ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅತ್ಯಾಧುನಿಕ ರೇಡಿಯೇಷನ್ ಥೆರಪಿ ಅಪ್ ಗ್ರೇಡ್ ಪರಿಚಯಿಸುವ ಮೂಲಕ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಹೊಸ ಅಧ್ಯಾಯ ಆರಂಭಿಸಿದ ನಾರಾಯಣ ಆಸ್ಪತ್ರೆ ಮೈಸೂರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ನಾರಾಯಣ ಹೆಲ್ತ್ನ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದ ಡಾಕ್ಟರ್ ದೇವಿ ಶೆಟ್ಟಿ ಅವರು, ಸಮಾಜಕ್ಕೆ ಸಮಗ್ರ ಕ್ಯಾನ್ಸರ್ ಚಿಕಿತ್ಸಾ ಸೌಲಭ್ಯವನ್ನು ಒದಗಿಸಲು ನಾವು ಯಾವಾಗಲೂ ಬದ್ಧರಾಗಿದ್ದೇವೆ ಎಂದು ತಿಳಿಸಿದರು.
ಇದು ಮೈಲ್ ಸ್ಟೋನ್ ಅಚೀವ್ಮೆಂಟ್ಗೋಸ್ಕರ ಇವಾಗ ಹೊಸ ಒಂದು ರೇಡಿಯೇಷನ್ ಫೆಸಿಲಿಟಿ ಶುರು ಮಾಡಿದೀವಿ ಈಗ. ಅದರಿಂದ ಪೇಷಂಟ್ಸ್ಗೆ ಏನು ಹೈ ಎಂಡ್ ರೇಡಿಯೇಷನ್ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅದು ವ್ಯವಸ್ಥೆ ಮಾಡ್ಲಿಕ್ಕೆ ಆಗುತ್ತೆ ಇಲ್ಲೇ. ಅಂಡ್ ಅದರಿಂದ ಇವಾಗ side effect plus time of radiation ಕೂಡ ಕಡಿಮೆ ಆಗುತ್ತೆ. ಆ ಫೆಸಿಲಿಟಿ ಇಷ್ಟು ದಿವಸ ಇಲ್ಲಿ ಇರಲಿಲ್ಲ. ಕೆಲವು ಜನರಿಗೆ ಬ್ಯಾಂಗ್ಳೂರ್ ತನಕ ಬರೋ ಅವಶ್ಯಕತೆ ಬರ್ತಿತ್ತು, ಬಟ್ ಅದು ಇಲ್ಲೇ ಇರೋದ್ರಿಂದ ಆ ತರ ಟ್ರೀಟ್ಮೆಂಟ್ಗಳೆಲ್ಲ ಅವ್ರು ಇಲ್ಲೇ ಪಡಿಬಹುದು. ಸರೌಂಡಿಂಗ್ ಡಿಸ್ಟ್ರಿಕ್ಟ್ಸ್ಗೂ ಇದು ಹೆಲ್ಪ್ ಆಗುತ್ತೆ. ಎರಡನೇದು, ಆದಷ್ಟು ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ನಾವು ಮನೆ ಹತ್ರನೇ ಇದ್ರೆ ಒಳ್ಳೇದು. Because cancer treatment ಒಂದೆರಡು ದಿವಸ ಟ್ರೀಟ್ಮೆಂಟ್ ಅಲ್ಲ, ಏನೋ ತಿಂಗಳ ಕಟ್ಲೆ ಅಥವಾ ಕೆಲವು ಟೈಮ್ ವರ್ಷ ಕಟ್ಲೆ ಇರುತ್ತೆ. ಸೊ ಪ್ರತಿ ಸಲ ಸಿಟಿಗೆ ಹೋಗಿ ಮಾಡಿಸೋ ಮಾಡಿಸೋದು ಯಾರಿಗಾದ್ರೂ ಕಷ್ಟ ಆಗುತ್ತೆ. ಅದರಿಂದ ಈ ತರ ಫೆಸಿಲಿಟೀಸ್ ಮನೆ ಹತ್ರನೇ ಸಿಕ್ಕಿದ್ರೆ ಎಷ್ಟೋ ಜನರಿಗೆ ಆ, ಲಾಭ ಆಗುತ್ತೆ, ಪ್ಲಸ್ ಕನ್ವೀನಿಯನ್ಸ್ ಆಗುತ್ತೆ. ಇವಾಗ ನಮ್ ನೋಡಿದ್ರೆ ನಮ್ ಸುತ್ತಮುತ್ತ ಇದರಲ್ಲಿ ನಮ್ ಫ್ರೆಂಡ್ ಸರ್ಕಲ್ ಅಥವಾ ಫ್ಯಾಮಿಲಿ ಸರ್ಕಲ್ ನಲ್ಲಿ ನೋಡಿದ್ರೆ ಅಟ್ಲೀಸ್ಟ್ ಹತ್ತು ಜನರಲ್ಲಿ ಒಬ್ಬರಿಗಾದ್ರೂ ಕ್ಯಾನ್ಸರ್ ಗೊತ್ತಿದ್ ಇದ್ದೇ ಇರ್ತಾರೆ ನಿಮ್ಮ ಹತ್ರ, ಆಯ್ತಾ? So that is the cancer burden ನಾವು ನೋಡ್ತಾ ಇರೋದು ಇವಾಗ. ಇವಾಗ ನಮ್ಮ ಸ್ಟೇಟ್ ಅಲ್ಲಿ ಆಲ್ಮೋಸ್ಟ್ ಒಂದ್ ಲಕ್ಷ ನ್ಯೂ ಕೇಸಸ್ ಇರುತ್ತೆ ಪ್ರತಿ ವರ್ಷ. ಅಂಡ್ ಟೋಟಲ್ ಆಲ್ಮೋಸ್ಟ್ ಒಂದ್ ಎರಡೂವರೆಯಿಂದ ಮೂರು ಲಕ್ಷ ಕೇಸಸ್ ಇಂದ ಇನ್ ಇಯರ್ ಇರ್ತಾರೆ, ಪ್ರಿವೆಲೆನ್ಸ್ ಹೇಳ್ತೀವಿ. ಸೊ ಈ ತರ ಪೇಷಂಟ್ಸ್ಗೆ ಆದಷ್ಟು ಮನೆ ಹತ್ರ ಅವರೇ ಹಾಸ್ಪಿಟಲ್ ಹತ್ರ ಇದ್ದ ಕಡೆ ಫೆಸಿಲಿಟಿ ಸಿಕ್ಕಿದ್ರೆ ಅಷ್ಟು ಒಳ್ಳೇದು ಮತ್ತೆ ಕನ್ವೀನಿಯಂಟ್ ಆಗುತ್ತೆ ಅವ್ರಿಗೆ.
Thanks a lot. ನೀವು ಬೆಳಿಗ್ಗೆನೆ ಬಂದಿದ್ದೀರಾ, we are very very grateful. ನಮ್ಮ ದೇಶದಲ್ಲಿ ಯಾವಾಗಲೂ ನ್ಯೂಸ್ ಪೇಪರ್ ಅಲ್ಲಿ ನೀವು ನೋಡ್ತಾ ಇರ್ತೀರಾ, ಮೀಡಿಯಾದಲ್ಲಿ ಸಡನ್ ಆಗಿ ಕೆಲವರಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಇಲ್ಲದಿದ್ರೆ ಕೆಲವರಿಗೆ ಅಡ್ವಾನ್ಸ್ ಕ್ಯಾನ್ಸರ್ ಆಗಿ ಡಯಾಗ್ನೋಸ್ ಆಗಿ ಎಲ್ಲ. ಹದಿನೇಳು ಪರ್ಸೆಂಟ್ ಕ್ಯಾನ್ಸರ್ ಇಂದಾಗಿ, ಟೋಟಲ್ ಹಾರ್ಟ್ ಮತ್ತೆ ಕ್ಯಾನ್ಸರ್ ಇಂದಾಗಿ. ನೀವು ಯಾರಾದ್ರೂ ಕೇಳಿದ್ರೆ ಒಬ್ರು ಸತ್ತೋದ್ರಂತ, ಫಿಫ್ಟಿ ಪರ್ಸೆಂಟ್ ಪಾಸಿಬಿಲಿಟಿ ಇದೆ, ಒಂದು ಹಾರ್ಟ್ ಅಲ್ಲಿ ತೊಂದರೆ ಆಯ್ತು, ಇಲ್ಲದ್ರೆ ಕ್ಯಾನ್ಸರ್ ಇಂದ ಆಯ್ತು ಅಂತ. ನಮ್ಮ ಗ್ರೂಪ್ ಇದ್ದ ಉದ್ದೇಶ ಅಂತ ಹೇಳಿದ್ರೆ, ಆ ಎರಡು ಕಾಯಿಲೆಗೆ ನಾವು ಅರ್ಲಿ ಡಯಾಗ್ನೋಸಿಸ್ ಮಾಡಿ ಅವರಿಗೆ ಇದು ಹಾರ್ಟ್ ಅಟ್ಯಾಕ್ ಆಗಬಾರ್ದು, ಇಲ್ದಿದ್ರೆ ಕ್ಯಾನ್ಸರ್ ಇದ್ರೆ ಎಂಡ್ ಸ್ಟೇಜ್ ಕ್ಯಾನ್ಸರ್ ಅಲ್ಲಿ ಆಗಬಾರ್ದು. ಅರ್ಲಿ ಸ್ಟೇಜ್ ಕ್ಯಾನ್ಸರ್ ಅಲ್ಲಿ ಡಯಾಗ್ನೋಸ್ ಮಾಡಿದ್ರೆ ನಾವು ಕ್ಯೂರ್ ಮಾಡಬಹುದು. ಅದಕ್ಕಾಗಿ ನಾವು ಎಲ್ಲ ಜ ಆಸ್ಪತ್ರೆಯಲ್ಲೂ ನಮ್ದು ಹಾರ್ಟ್ ಮತ್ತೆ ಕ್ಯಾನ್ಸರಿಗೆ ಭಾರಿ ಎಂಫಸೈಸ್ ಮಾಡ್ತೇವೆ. ನಮ್ಮ ಉದ್ದೇಶ ಅಂತ ಹೇಳಿದ್ರೆ, ವರ್ಕಿಂಗ್ ಕ್ಲಾಸ್ ಫ್ಯಾಮಿಲೀಸ್ಗೆ, ಹಣವಂತರಿಗೆ ಬೇರೆ ಬೇರೆ ಆಸ್ಪತ್ರೆ ಇದೆ, ಎಲ್ಲೂ ಹೋಗಿ ಟ್ರೀಟ್ಮೆಂಟ್ ಮಾಡಬಹುದು, ಅವರು ಬೇರೆ ಸ್ಟೇಟಿಗೆ ಹೋಗಿ ಟ್ರೀಟ್ಮೆಂಟ್ ಮಾಡಬಹುದು. ವರ್ಕಿಂಗ್ ಕ್ಲಾಸ್ ಜನರಿಗೆ ಅಂತ ಅವಕಾಶ ಇಲ್ಲ. ಅಂತವರಿಗೆ ನಾವು ಈ ಫೆಸಿಲಿಟಿ ಕ್ರಿಯೇಟ್ ಮಾಡಿದ್ದೇವೆ. ಇದರ ಈ ನ್ಯೂ ಫೆಸಿಲಿಟಿ ಉದ್ದೇಶ ಅಂತ ಹೇಳಿದ್ರೆ, ಅಡ್ವಾನ್ಸ್ ಈಗ ಎವ್ರಿ ಇಯರ್ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಮಾಡ್ತಾ ಇರುತ್ತೆ. ಸೊ ರೇಡಿಯೇಷನ್ ಅಂತ ಹೇಳಿದ್ರೆ ಕೆಲವು ಸೈಡ್ ಎಫೆಕ್ಟ್ ಇರುತ್ತೆ, ಅದು ಕಡಿಮೆ ಆಗಬೇಕು, ಮತ್ತೆ ರಿಸಲ್ಟ್ ಕೂಡ ಒಳ್ಳೇದಾಗಬೇಕು. ಅದಕ್ಕಾಗಿ ನಾವು ಎವ್ರಿ ಫ್ಯೂ ಇಯರ್ಸ್ ಮೆಷಿನ್ ಅನ್ನ ಇಂಪ್ರೂವ್ ಮಾಡ್ತಾ ಇರ್ತೇವೆ. ಸೊ the ಇದರಿಂದಾಗಿ ನಿಮ್ಗೆಲ್ಲ ಕರೆದಿದ್ದೇವೆ, ನೀವು ಬಂದು ನೋಡಿ ಜನರಿಗೆಲ್ಲ ಗೊತ್ತು ಮಾಡಬೇಕು, ಎಲ್ರಿಗೂ ಗೊತ್ತಿದ್ದಾಗೆ ಇದು ಇಂಥ ಫೆಸಿಲಿಟಿ ಬಂದಿದೆ ಅಂತ. Thank you so much, thanks.
Facility ಎಲ್ಲ ಕಡೆ ಇದೆ, ಬೆಂಗಳೂರಲ್ಲಿ ಇದೆ. ಮೈಸೂರಲ್ಲಿ ಸದ್ಯಕ್ಕೆ ಇಷ್ಟು ಹೈ ಎಂಡ್ ಫೆಸಿಲಿಟಿ ಇವಾಗ ಫಸ್ಟ್ ಟೈಮ್ ಇರೋದು, ಆಯ್ತಾ? ಈ ತರ ಮಿಷಿನ್ ಅಲ್ಲಿ ನಮ್ಗೆ ಸೈಡ್ ಎಫೆಕ್ಟ್ ಎಷ್ಟು ಕಡಿಮೆ ಆಗುತ್ತೆ. ಪ್ಲಸ್ ಇವಾಗ ಒಂದ್ಸಲ ಟ್ಯೂಮರ್ಗೆ ರೇಡಿಯೇಷನ್ ಶುರು ಮಾಡಾದ್ಮೇಲೆ ಅದು ಕರಗ್ತಾ ಕರಗ್ತಾನು ಅವರು ಟ್ರೀಟ್ಮೆಂಟ್ ಅದ್ರ ಬಗ್ಗೆ ಸ್ವಲ್ಪ ಕಡಿಮೆ ಮಾಡ್ತಾ ಹೋದ್ರೆ ಸೈಡ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಪ್ಲಸ್ ನಮ್ದು ಒಳ್ಳೆ ಆ- ಆ- ರಕ್ತ- ಒಳ್ಳೆ ಅಣುಗಳು ಡಿಸ್ಟ್ರಾಯ್ ಆಗಬಾರ್ದು ಅಂತ ನೋಡ್ಲಿಕ್ಕೆ ಮುಖ್ಯ. ಕ್ಯಾನ್ಸರ್ ಸೆಲ್ಸ್ ಮಾತ್ರ ನಾಶ ಆಗಬೇಕು ಆ ರೇಡಿಯೇಷನ್ ಇಂದ. ಸೊ ಆ ಪ್ರಿಸಿಷನ್ ಮತ್ತೆ ಅಡ್ಯಾಪ್ಟಬಿಲಿಟಿ ಅಂತ ಹೇಳ್ತಾರೆ. ಆ ಫೆಸಿಲಿಟಿ ಈ ಮಿಷಿನ್ ಅಲ್ಲಿ ಇವಾಗ ಸದ್ಯಕ್ಕಿದೆ. ಅಂದ್ರೆ ಡೆಫಿನೆಟ್ಲಿ ಸೈಡ್ ಎಫೆಕ್ಟ್ ಕಡಿಮೆ ಆಗುತ್ತಲ್ವಾ? ಇವಾಗ ರೇಡಿಯೇಷನ್ ಅಂದ್ಕೂಡಲೇ ನೀವು ಎಷ್ಟೋ ಜನರು ಭಯ ಪಡ್ತಾರೆ, ಏನೋ ನಮ್ಗೆ ಕರೆಂಟ್ ಟ್ರೀಟ್ಮೆಂಟ್ ಕೊಟ್ಟಂಗ ಆಗುತ್ತೆ, ಏನೋ ಆಸಿಡ್ ಏನೋ ಹಾಕ್ತಾರೆ ಅಂತ ಜನರಲಿ ಆತರ ಕೇಳ್ತಾರೆ ನಮ್ಗೆ ನಾವು ಮಾತಾಡುವಾಗ, ಆಯ್ತಾ? ಇವಾಗ ಎಷ್ಟೇ ಸೈಡ್ ಎಫೆಕ್ಟ್ ಕಡಿಮೆ ಮಾಡಿ ಆ ಕ್ಯಾನ್ಸರ್ ಸೆಲ್ ಅಥವಾ ಗಡ್ಡೆ ಮಾತ್ರ ನಾಶ ಆದ್ರೆ ಅಷ್ಟು ಬೆನಿಫಿಟ್ ಸಿಗುತ್ತೆ ಪೇಷಂಟ್. ಸರ್ ಆಲ್ರೆಡಿ ಹೇಳಿದ್ದಾರೆ. I will allow sir only to say. Sir principle is that.
ಮತ್ತೆ ಇನ್ನೊಂದು ಮೆಸೇಜ್ ನಿಮ್ಗೆ ಕೊಡಬೇಕು. ಈಗ ಆಸ್ಪತ್ರೆಯಲ್ಲಿ ಈ ಕಾಸ್ಟ್ ಆಫ್ ಹೆಲ್ತ್ ಕೇರ್ ಎಲ್ಲರೂ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಕಡಿಮೆ ಆಗ್ಬೇಕು, ಕಡಿಮೆ ಆಗ್ಬೇಕಂತ. ನಾವು ಈಗ ಹಾರ್ಟ್ ಸರ್ಜರಿ ಒಂದು ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಆಗುತ್ತೆ. ಹಾರ್ಟ್ ಸರ್ಜರಿಯನ್ನ ಐವತ್ತು ಸಾವಿರ ರೂಪಾಯಿಗೆ ಮಾಡಿದ್ರು ಸೆವೆಂಟಿ ಫೈವ್ ಪರ್ಸೆಂಟ್ ಆಫ್ ನಮ್ಮ ಪಾಪ್ಯುಲೇಷನ್ ಹತ್ರ ಐವತ್ತು ಸಾವಿರ ರೂಪಾಯಿ ಇರೋದಿಲ್ಲ. ಸೊ ಒಂದ್ ನಿಮ್ಗೆ ಈ ನಮ್ಮ ಸೆವೆಂಟಿ ಪರ್ಸೆಂಟ್ ಪಾಪ್ಯುಲೇಷನ್ಗೆ ಒಂದೇ ಹೋಪ್ ಅಂತ ಹೇಳಿದ್ರೆ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಬೇಕು. ಒಂದೂವರೆ ವರ್ಷದ ಹಿಂದೆ ನಾವು ಹೆಲ್ತ್ ಇನ್ಶೂರೆನ್ಸ್ ಲಾಂಚ್ ಮಾಡಿದೆವು. ನಮ್ಮ ಉದ್ದೇಶ ಅಂತ ಹೇಳಿದ್ರೆ ವರ್ಕಿಂಗ್ ಕ್ಲಾಸ್ ಫ್ಯಾಮಿಲೀಸ್ ಅವರೆಲ್ಲ ಬರೀ three thousand five hundred five thousand rupees ಈ ವರ್ಷಕ್ಕೆ ಪ್ರೀಮಿಯಂ ಕೊಟ್ರೆ ಅವರನ್ನ ಮೂರು ಲಕ್ಷ ಐದು ಲಕ್ಷದವರೆಗೆ ಕವರ್ ಮಾಡಬಹುದು. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಒಂದೇ ಸಲ ಮೂರುವರೆ ಸಾವಿರ ಐದು ಸಾವಿರ ರೂಪಾಯಿ ಕೊಡುವ ಅಗತ್ಯ ಇಲ್ಲ. ನೀವು ತಿಂಗಳು ತಿಂಗಳಿಗೆ ಇ ಎಂ ಐ ಅಲ್ಲಿ ಕೊಟ್ಟು ಆ ಇನ್ಶೂರೆನ್ಸ್ ಅನ್ನೆಲ್ಲ ತಗೊಳ್ಬಹುದು. ಇನ್ಶೂರೆನ್ಸ್ ಒಂದ್ಸಲ ಕವರ್ ಮಾಡಿದ್ರೆ ಆ, ನಮ್ಮ ಆಸ್ಪತ್ರೆಯಲ್ಲಿ ನಿಮ್ದು ಆಕ್ಸೆಸ್ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತೆ ಇದು ಬೇರೆ ಇನ್ಶೂರೆನ್ಸ್ ತರ ನಾವು ಬರೀ ಅಡ್ಮಿಟ್ ಆದ್ರೆ ಮಾತ್ರ ನಿಮ್ಗೆ ಟ್ರೀಟ್ಮೆಂಟ್ ಕೊಡುವುದಲ್ಲ. ನಿಮ್ಗೆ online primary care twenty four bar seven, ಎರಡು ಗಂಟೆ ರಾತ್ರಿಗೆ ನಿಮ್ಗೆ ಏನಾದ್ರೂ ತೊಂದರೆ ಇದ್ರೆ ನಮ್ಮ ಇನ್ಶೂರೆನ್ಸ್ ಮೆಂಬರ್ಸಿಗೆ ನಾವು ಅವರಿಗೆ ಕವರ್ ಕೊಡ್ತೇವೆ. ಕ್ಲಿನಿಕ್ ವಿಸಿಟ್ಸ್ ಎಲ್ಲ ನೋಡಿ ಅವರಿಗೆಲ್ಲ ಕನ್ಸೆಷನ್ ರೇಟ್ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತೇವೆ. So these are the benefits of hospital becoming a health insurance company. So that is the other message I want to give it to ನೀವೆಲ್ಲ ಕೊಡ್ಬೇಕು ಎಲ್ರಿಗೆ, ನಿಮ್ಮ ರೀಡರ್ಸಿಗೆಲ್ಲ. ಹೆಲ್ತ್ ಇನ್ಶೂರೆನ್ಸ್ ಇಲ್ದಿದ್ರೆ ಮುಂದಕ್ಕೆ ಹೆಲ್ತ್ ಕೇರ್ ಮಾಡೋದು ಭಾರಿ ಕಷ್ಟ ಆಗುತ್ತೆ. ಅದಕ್ಕಾಗಿ ಎಲ್ಲ ಮನೆಯವರು ಒಂದು ಹೆಲ್ತ್ ಇನ್ಶೂರೆನ್ಸ್ ತಗೊಂಡ್ರೆ ಪ್ರೊಟೆಕ್ಷನ್ ಸಿಗ್ತದೆ. ನೀವು ಹೇಳಿ, ಮೂರುವರೆ ಸಾವಿರ ಐದು ಸಾವಿರ ರೂಪಾಯಿ ವರ್ಷಕ್ಕೆ ಕೊಟ್ರೆ ಮೂರು ಲಕ್ಷ ಐದು ಲಕ್ಷ ರೂಪಾಯಿ ಪ್ರೊಟೆಕ್ಷನ್ ಸಿಗುವ ಚಾನ್ಸೇ ಇಲ್ಲ ಹೆಲ್ತ್ ಇನ್ಶೂರೆನ್ಸ್ ಬಿಟ್ಟು. ಇದರ ಅಡ್ವಾಂಟೇಜ್.